ಕುಮಟಾದಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ಅಗತ್ಯ ವಸ್ತುಗಳ ಖರೀದಿಗೆ ಮಾರುಕಟ್ಟೆಗೆ ಜನಸಾಗರವೇ ಹರಿದು ಬಂದಿದೆ. ಕುಮಟಾದಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ವಿಘ್ನ ವಿನಾಶಕನ ಆರಾಧನೆಗೆ ಕುಮಟಾ ಜನತೆ ಭರ್ಜರಿ ಸಿದ್ಧತೆ ನಡೆಸಿದ್ದಾರೆ. ಪೂಜೆಗೆ ಬೇಕಾದ ಅಗತ್ಯ ವಸ್ತುಗಳ ಖರೀದಿ ಮಾರುಕಟ್ಟೆಯಲ್ಲಿ ಜೋರಾಗಿತ್ತು. ಹಬ್ಬದ ಪ್ರಯುಕ್ತ ಹಣ್ಣು ಹಂಪಲು, ಹೂವು, ತರಕಾರಿ ಖರೀದಿಸಲು ಜನರು ಮುಗಿಬಿದ್ದಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದ ನಡುವೆಯೂ ಉತ್ಸಾಹದಿಂದ ಹಬ್ಬದ ಆಚರಣೆಗೆ ಸಕಲ ಸಿದ್ಧತೆಗಳು ನಡೆದಿದೆ. ಕುಮಟಾ ಮಾಸ್ತಿಕಟ್ಟೆ ರಥಬೀದಿಗಳಲ್ಲಿ ಭರ್ಜರಿ ವ್ಯಾಪಾರ ವಹಿವಾಟು ನಡೆಯುತ್ತಿದ್ದು, ಗಣೇಶ ಹಬ್ಬಕ್ಕೆ ಅಗತ್ಯವಿರುವ ಹಣ್ಣು ಹಂಪಲ, ಬಾಳೆ ಗಿಡ, ಮಾವಿನ ಎಲೆ, ಅಲಂಕಾರಿಕ ವಸ್ತುಗಳ ಖರೀದಿಗೆ ಜನರು ಮುಗಿಬಿದ್ದಿದ್ದರು. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಹೂವು ಹಣ್ಣುಗಳ ಬೆಲೆ ಏರಿಕೆಯಾಗಿದೆ. ಸೇವಂತಿಗೆ ಮಾರಿಗೆ 100 ರೂಪಾಯಿ ಆಗಿದೆ. ಬಿಳಿ ಮಲ್ಲಿಗೆ 150, ಗೊಂಡೆ ಹೂವು 60ರಿಂದ 70 ರೂಪಾಯಿ ಆಗಿದೆ. ಸೇಬು 100ರಿಂದ 150 ರೂಪಾಯಿ, ಮೂಸುಂಬೆ 80 ರೂಪಾಯಿ, ದಾಳಿಂಬೆ 200 ರೂಪಾಯಿ, ಬಾಳೆಹಣ್ಣು 80 ರೂಪಾಯಿ ಆಗಿದೆ. ಈ ವೇಳೆ ಮಾತನಾಡಿದ ಪುರಸಭಾ ಸದಸ್ಯರಾದ ಮಹೇಶ್ ನಾಯ್ಕ್, ಹೂಗಳು ದುಬಾರಿಯಾಗಿದ್ದು ಜನರಿಗೂ ಕೂಡ ಖರೀದಿ ಮಾಡಲು ಕಷ್ಟವಾಗುತ್ತದೆ. ಆದರೆ ಹಬ್ಬದ ಆಚರಣೆಗೆ ಹೂಗಳನ್ನು ಖರೀದಿಸಲೇಬೇಕಾದ ಅನಿವಾರ್ಯತೆ ಇದೆ ಎನ್ನುತ್ತಾರೆ ವ್ಯಾಪಾರಸ್ಥರು.
ಈ ಬಾರಿ ಹಬ್ಬ ವಿಶೇಷವಾಗಿ ಈಗ ಸ್ಟಾರ್ಟ್ ಆಗಬೇಕು. ಹೂವೆಲ್ಲ ದುಬಾರಿ ಅದೇ, ಜನರಿಗೂ ಹೊರೆನೆಯ. ಆದರೆ ಏನು ಮಾಡೋಂಗಿಲ್ಲ, ಅನಿವಾರ್ಯದಲ್ಲಿ ಗಣಪತಿ ಹಬ್ಬ ಗಣೇಶ ಮಾಡಲೇಬೇಕು. ಖರೀದಿ ಎಲ್ಲ ಜೋರಿದೆ, ಖರೀದಿ ಜೋರಿದೆ. ಇನ್ನು ಮುಂದೆ ನೋಡಬೇಕು. ಯಾವ್ದು ತುಟ್ಟಿ, ಹೂವೆಲ್ಲ ತುಟ್ಟಿ, 1 to double rate.
ಹೇಗಿದೆ?
ನಿನ್ನೆಗೆ 1000 ಬಂದದ್ದು ಇವತ್ತು 1600 ರೂಪಾಯಿ ಆಗದೆ ಅಲ್ಲಿ.
ಒಟ್ಟಿನಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಕುಮಟಾದ ಜನತೆ ಸಜ್ಜಾಗಿದ್ದು, ವಾರಾಂತ್ಯದಲ್ಲೇ ಹಬ್ಬ ಬಂದಿರುವುದು ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸಿದೆ. Vismaya news, Nagesh Devgi, Kumta.